ನಮ್ಮ ವಿಡಿಯೋ ನೋಡ್ತಿರುವಂತಹ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು ಹಾಗೂ ನಮ್ಮ Heavy Bhatru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು how to make two fifty pakoda ಅಂತ, ಅಂದರೆ ಪಕೋಡ ಇನ್ನೂರೈವತ್ತು ಪಕೋಡನ ಯಾವ ರೀತಿ ಮಾಡೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಫ್ರೀ ಇರುತ್ತೆ, ಯಾವುದೇ ದುಡ್ಡು ಬೇಕಾಗಿಲ್ಲ. ಪ್ರತಿದಿನ ವೀಡಿಯೋ ಬರುತ್ತೆ, ಪ್ರತಿದಿನ ಒಂದೊಂದು ರೆಸಿಪಿ ಬರುತ್ತೆ. ನಾವು ಹೇಳ್ಕೊಡೋದು ಚೌಟ್ರಿಯಲ್ಲಿ ಯಾವ ರೀತಿ ಮಾಡೋದು ಅಂತ ಎಲ್ಲ ಮನೇಲಿ ಮಾಡೋದು ಹೇಳ್ಕೊಡ್ತಾರೆ, ನಾವು ಚೌಟ್ರಿಲಿ ಮಾಡೋದನ್ನೇ ಹೇಳ್ಕೊಡ್ತೀವಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮೇನ್ ಮ್ಯಾಟ್ರಿಗೆ ಹೋಗೋಣ ಬನ್ನಿ. ನಾನು ಐಟಮ್ಸ್ನ ಜೊತೆಗೆ ಹೇಳ್ಕೊ ಹೋಗ್ತೀನಿ, ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ನಿಮಗೆ ಇನ್ನೂರೈವತ್ತು ಪಕೋಡ ಅಂದರೆ ಮಿನಿಮಮ್ ಅರ್ಧ ಬಕೆಟ್ ಈರುಳ್ಳಿ ಬೇಕಾಗುತ್ತೆ. ಅದಕ್ಕೆ ತುಪ್ಪ ಫಸ್ಟ್ ಐಟಮ್ ನೀವು ಈರುಳ್ಳಿ ಹಾಕ್ಕೊಳ್ಳಿ. ನಾವು ಒಂದು ಪರಾತ್ ತಟ್ಟೆ, ದೊಡ್ಡ ಪರಾತ್ ತಟ್ಟೆ ತೊಗೊಂಡಿದ್ದೀವಿ. ಏನಕ್ಕೆ ಇನ್ನೂರೈವತ್ತು ಜನಕ್ಕೆ ಮಾಡಬೇಕಾಗಿರೋದ್ರಿಂದ ಇನ್ನೂರೈವತ್ತು ಪಕೋಡ ಆಗಬೇಕು. ಅದರಿಂದ ಪರಾತ್ ತಟ್ಟೆಗೆ ಹಾಕ್ಕೊಂಡು ಒಂದು ಲೀಟರ್ ಆರ್ಜಿ ತುಪ್ಪ ಹಾಕ್ಕೊಳ್ಳಿ. ಒಂದು ಲೀಟರ್ ನೀವು ನೋಡ್ತೀರ, ನಾವು ಹಾಕಿದ್ದೀವಿ ಈಗ ಒಂಜಿ ಒಂದು ಲೀಟರ್ ಆರ್ಜಿ ತುಪ್ಪ. ನೀವು ಯಾವ ತುಪ್ಪನಾದ್ರು ಹಾಕ್ಕೊಳ್ಳಿ. ಒಂದು ಲೀಟರ್ ನಂದಿನಿ ತುಪ್ಪ, ಜಿ ಆರ್ ಬಿ ತುಪ್ಪ ಇವೆಲ್ಲ ಹಾಕಬೇಡಿ. ನಾರ್ಮಲ್ ಡಾಲ್ಡಾ ತುಪ್ಪ ಬರುತ್ತಲ್ಲ, ಡಾಲ್ಡಾ ತುಪ್ಪನ ಹಾಕ್ಕೊಳ್ಳಿ. ಒಂದು ಕೆ ಜಿ ಹಾಕ್ಕೊಳ್ಳಿ. ಒಂದು ಕೆ ಜಿ ಹಾಕ್ಕೊಂಡು ನೀಟಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಳಗೆ ಕಾಣುವಂತಹ ನಮ್ಮ ವಾಟ್ಸಪ್ ನಂಬರ್ನಲ್ಲಿ ವೆಜ್ಜು ನಾನ್ ವೆಜ್ಜು ಯಾವುದೇ ಒಂದು ಶುಭ ಕಾರ್ಯಕ್ರಮಗಳಿದ್ದರೂ ನೀವು ನಮಗೆ ಆರ್ಡ್ರನ್ನು ಕೊಡ್ಬೋದು. ನಾವು ಏನೇ ಕಾರ್ಯಕ್ರಮಗಳಿದ್ದರೂ ನೀಟಾಗಿ ಮಾಡಿಕೊಡ್ತೀವಿ. ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ನಲ್ಲಿ. ಇದಕ್ಕೆ ಸ್ವಲ್ಪ ಮೆಣಸಿಕಾಯಿ ಪೇಸ್ಟು, ಒಂದು ಅರ್ಧ ಕೆ ಜಿಯಷ್ಟು ಮೆಣಸಿಕಾಯಿ ಪೇಸ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಇದು ಅರ್ಧ ಕೆ ಜಿ, ಎರಡರಿಂದ ಅರ್ಧ ಕೆ ಜಿಯನ್ನು ಇವರು ಹಾಕ್ಕೊಂಡಿದ್ದಾರೆ. ಇದಾದಮೇಲೆ ಸ್ವಲ್ಪ ಉಪ್ಪು, ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಹಾಕ್ಕೊಳ್ಳಿ, ಚೆನ್ನಾಗಿ ಇಟ್ಕೊಳ್ಳುತ್ತೆ. ಅದಾದಮೇಲೆ ಇದಕ್ಕೆ ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. ಮೈದಾ ಹಿಟ್ಟು ಎಷ್ಟು ಬೇಕು ಅಂದರೂ ಎರಡೂವರೆ ಜಗ್ಗು, ಅಂದರೆ ನಾವು ಜಿ ನಾವು ಆಲ್ರೆಡಿ ಹೇಳಿದ್ದೀನಿ, ನಾವು ಭಟ್ರುಗಳು ಏನೇ ಮಾಡೋದಿದ್ರು ಒಂದು ಅಳತೆ ಇರುತ್ತೆ. ಜಗ್ಗಳು ಅಥವಾ ಒಂದು ಸೇರಿನಲ್ಲಿ ಹಾಕ್ಕೋತೀವಿ, ಪ್ಯಾಕೆಟ್ನಲ್ಲಿ ಲೈಟಾಗಿ ಹಾಕ್ಕೊಳ್ಳೋದು ಅಷ್ಟೇ. ನಾವು ಎರಡು ಎರಡೂವರೆ ಜಗ್ಗು ನಾವು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ. ಮತ್ತು ಒಂದೂವರೆ ಅಥವಾ ಒಂದು ಮುಕ್ಕಾಲು ರವೆನ ಹಾಕಬೇಕು. ಚಿರೋಟಿ ರವೆ ಅಂದರೆ ಅತಿ ಸಣ್ಣ ರವೆ ಬರುತ್ತಲ್ಲ, ಆ ರವೆಯನ್ನು ನಾವು ಇದರಲ್ಲಿ ಹಾಕೋಬೇಕಾಗತ್ತೆ. ಇದಾದಮೇಲೆ ನಾವು ಸೀದಾ ಇನ್ನು ಸಾಂಬಾರು ಸೊಪ್ಪನ್ನು, ಸಾಂಬಾರು ಸೊಪ್ಪಲ್ಲ, ಸಬ್ಸಿಗೆ ಸೊಪ್ಪು, ಸಬ್ಸಿಗೆ ಸೊಪ್ಪನ್ನು ಹಾಕೋಬೇಕು. ಒಂದು ಐದರಿಂದ ಆರು ಕಟ್ಟು ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ಳಿ, ನೀಟಾಗಿ ತೊಳೆದು ಹಾಕ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಜೀರಿಗೆಯನ್ನು ಹಾಕಿ ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಳ್ಳಿ. ಜೀರಿಗೆನೇ ಏನಿಲ್ಲ, ಜೀರಿಗೆ ಇದ್ದಷ್ಟು ಚೆಂದ. ಇದಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಯಾವುದೇ ನೀರನ್ನು ಹಾಕೋಕೆ ಹೋಗಬೇಡಿ. ಫಸ್ಟು ಇದನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರನ್ನು ತಗೊಂಡು ನೀರನ್ನು ಕಲಿಸ್ಕೋಬೇಕಾಗುತ್ತೆ. ಫಸ್ಟು ನೀಟಾಗಿ ಎಲ್ಲ ಕಡೆ ಸೊಪ್ಪು ಮಸಾಲೆ ಎಲ್ಲ ಸುತ್ತ ಹೋಗೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಒಂದೇ ಕಡೆ ಇರುತ್ತೆ, ಅದಕ್ಕೋಸ್ಕರ ಎಲ್ಲ ಕಡೆ ಆಗೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೀರನ್ನು ತಗೊಳ್ಳಿ. ಇದಕ್ಕೆ ತಣ್ಣೀರಾದರೂ ಪರವಾಗಿಲ್ಲ, ಏನು ಬಿಸಿನೀರಾಗಬೇಕು ಅಂತನೇನಿಲ್ಲ. ಅಕ್ಕಿ ರೊಟ್ಟಿಗೆ ಮಾತ್ರ ಬಿಸಿನೀರಿರೋದು. ಇದಕ್ಕೆ ತಣ್ಣೀರು ತೊಗೊಂಡು ನೀರನ್ನು ಹಾಕ್ಕೊಳ್ಳಿ. ಇದು ಗಟ್ಟಿ ಇರಬೇಕು, ತುಂಬ ಗಟ್ಟಿ ಇರಬೇಕು. ಜಾಸ್ತಿ ತೆಳ್ಳೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ತೆಳ್ಳೆ ಮಾಡಿಕೊಂಡ್ರೆ ಚೆನ್ನಾಗಿ ಬರೋಲ್ಲ. ಗಟ್ಟಿನೇ ಇರಲಿ. ನೀಟಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ನೀವು ಇದನ್ನು ಕಲಿಸ್ಕೊಳ್ಳಿ ನೀಟಾಗಿ. ಈಗ ನಾವಲ್ಲಿ ಕಲಿಸ್ತಾ ಇದ್ದಾರಲ್ಲ ನಮ್ಮ ಫ್ರೆಂಡ್, ಆ ರೀತಿಯಾಗಿ ನೀಟಾಗಿ ಕಲಸಿ ಅದನ್ನು ಒಂದು ಹದಕ್ಕೆ ತಗೊಂಬರ್ಬೇಕು. ಅದು ಹದಕ್ಕೆ ತಂದಮೇಲೆ ನಿಮಗೆ ಈ ರೀತಿಯಾಗಿ ಕಾಣುತ್ತೆ. ನೋಡ್ತಾ ಇರೋದು ಈ ರೀತಿಯಾಗಿ ಟೈಟಾಗಿರ್ಬೇಕು. ಅಲ್ಲಿ ಅವ್ರು ಹೊಡೆದ್ರು ಕೂಡ ಆ ಕಡೆ ಹೋಗ್ತಾಯಿಲ್ಲ, ಆ ರೀತಿಯಾಗಿ ಟೈಟಾಗಿರಬೇಕು. ಎಲ್ಲ ಕಲಸಾದ್ಮೇಲೆ ಇದನ್ನು ಮಡಗಬೇಕು ಅಂತೇನಿಲ್ಲ. ಎಣ್ಣೆನ ಮಡಿಕೊಂಡು ಬಾಣಲಿಗೆ ಒಂದು ಕಡಿಮೆ ಒಂದು ಮೀಡಿಯಮ್ ಹದದಲ್ಲಿ ಎಣ್ಣೆನ ಕಾದ್ಮೇಲೆ ನೀಟಾಗಿ ಉಂಡೆ ಮಾಡ್ತಾ ಉಂಡೆ ಮಾಡ್ತಾ ಈ ರೀತಿಯಾಗಿ, ಇಲ್ಲ ನೀವು ಉಂಡೆ ಕಿತ್ತು ಮಡಿಕೋಬೋದು, ಇಲ್ಲ ಅಂತಂದರೆ ಈ ರೀತಿಯಾಗಿ ಬಂದರೆ ನೀಟಾಗಿ ಕೈನಲ್ಲಿ ಹೆಬ್ಬೆರಡು ಸಂದಿಲಿ ತೋರ್ಬೆರಡು ಸಂದಿಲಿ ನೀವು ನೀಟಾಗಿ ಬಿಡ್ತಾ ಹೋಗ್ಬೋದು. ಮೀಡಿಯಮಾಗಿ ಬೆಂದಿರಬೇಕು ಎಣ್ಣೆ, ಅದರಲ್ಲೇ ಬೇಯಿಸಬೇಕು. ಅದಾದಮೇಲೆ ಈ ರೀತಿಯಾಗಿ ಪಕೋಡ ಮೃದುವಾಗಿ ಬರುತ್ತೆ. ಇವರೇ ಮಾಡಿರೋರು ಚಿಕ್ಕಣ್ಣ ಅಂತ ಭಟ್ರು. ಅದಕ್ಕೋಸ್ಕರ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.